ಪಂಜಾಬ್ ಬೀಟಲ್ ತಳಿಯನ್ನು ನಾನು ಸಾಕ ಸಾಕಾಣಿಕೆ ಮಾಡ್ತೀನಿ. ಕೆಳಗೇನದ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತೇನೆ, ನಾಟಿ ಕೋಳಿಗಳು ರೀ. ಸೊ ಇಲ್ಲಿ ಎರಡು ವರ್ಷ ನೌಕರಿ ಮಾಡಿ ಎರಡು ಸಾವಿರದ ಹದಿನೇಳರಾಗ ನಾನು ಕೃಷಿಲಿಂದ ಸ್ಟಾರ್ಟ್ ಮಾಡೇನಿ ರೀ. ಎರಡು ಸಾವಿರದ ಹದಿನೇಳರಾಗ ನಾ ಬಿಡ್ಲಿಲ್ಲಪ್ಪ ಅಂದ್ರೆ ಟೂ ತೌಸಂಡ್ ನೈನ್ಟೀನ್ಯಾಗ ಕೊರೋನಾ ಪೀರಿಯಡ್ನ್ಯಾಗ ನಾ ಬಿಟ್ಟು ಬರ್ಬೇಕಾಗ್ತದೆ. So corona two thousand nineteen ನಂತರ ಏನದಲ್ರಿ, ಜನ ಭಾಳ ಈಗ ಡೈಲಿ ಇಲ್ಲಾಂದ್ರೆ ಒಂದು ಹತ್ತು ಮಂದಿಗೆ ಭೇಟಿ ಆಗ್ತೀನಿ ರೀ ನಾವು. ಸೊ ಇಲ್ಲಿ ಬರೋರು ಏನಾಗ್ತದೆ ರೀ, ನಾ ಹತ್ತು ಜನ ಬರ್ಲಿಕ್ಕೆ ಸರ್ ಅಂದ್ರೆ ಅದ್ರಾಗ ಏಳು ಜನ ಬರೀ ಎಜುಕೇಟೆಡ್ ಬರ್ಲಿಕ್ಕೆ ಸರ್. ಮೂರು ಜನ ಏನಪ್ಪ ಅಂದ್ರೆ ಹಳೆ ರೈತರು ಬಂದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡ್ಲಿಕ್ಕೆ ಈ ಐದು ಆಡಲಿಂದ ಸ್ಟಾರ್ಟ್ ಮಾಡಿದ್ ಸರ್ ಇದು ಎಂಟು ವರ್ಷದಿಂದ ರೀ. ಸೊ ಇದು ಶೆಡ್ ನಾನು ಐದು ಸರಿ ಮಾಡೇನಿ ರೀ ಇದು.
ಕಂಟಿನ್ಯೂ
ಹಾಂ, ಇದೆಲ್ಲ ನೋಡಿರ್ಬೋದು, ಎಲ್ಲ ಹಳೆ ಪತ್ರ ನೀವು ಮತ್ತು ಅವು ಮಾಡಿಫೈ ಮಾಡಿ ಕಲರ್ ಮಾಡಿ ಇದು ಮಾಡಿದ್ದೇವೆ.
ಎಕ್ಸ್ಟೆಂಡ್ ಮಾಡ್ಕೊತ ಹೋಗಿರೇನ್ರಿ ಅದಕ್ಕೆ?
ಹಾಂ, ಈ ವರ್ಷ ಏನೈತಿ ಇದು ಹೊಸಾದ್ ಮಾಡೇನಿ.
ಹ್ಞೂ
ಸೊ ನಾ ಸ್ಟಾರ್ಟ್ ಮಾಡಿದ್ದು ಲೋಕಲ್ ಬ್ರೀಡ್ ರೀ, ಲೋಕಲ್ ಬ್ರೀಡ್ ಕಟಿಂಗ್.
ರೈಟ್.
ಸೊ ಇದು ನಾವು ಮಾಡ್ತಾ ಇರೋದು ಈಗ ಬ್ರೀಡಿಂಗ್ ರೀ.
ಹಾಂ,
ಬ್ರೀಡಿಂಗ್ ಅಂದ್ರೆ ಬ್ರೀಡಿಂಗ್ನಾಗ ನಾವು ಫ್ಯಾಟ್ನಿಂಗ್ ಮಾಡಿದೀವಿ ಅಂದ್ರೆ ಕೊಬ್ಬು ಜಾಸ್ತಿ ಐತಂದ್ರೆ ಆಡುಗಳನ್ನು ಕಟ್ಟಲ್ಲ. ಪ್ಲಸ್ ಮೂವತ್ತುಗಳಿಗೂ ನಾವು ಜಾಸ್ತಿ ಫೀಡ್ ಮಾಡೋದ್ರಿಂದ ಏನಾಗ್ತದೆ ರೀ, ಅವನು ಕ್ರಾಸ್ ಮಾಡಕ್ ಪ್ರಾಬ್ಲಮ್ ಆಗ್ತದೆ. ಇದು ಒಂದು ಬೀಟಲ್ ಬ್ರೀಡೇ ಯಾಕೆ ಚೂಸ್ ಮಾಡೀನಂದ್ರ ಹಾಲು ಇಳುವರಿ ಚೆನ್ನಾಗಿ ಬರ್ತದೆ ರೀ. ಫಸ್ಟ್ ಹೇಳ್ಬೇಕಂದ್ರ ಫಸ್ಟ್ ಲ್ಯಾಕ್ಟೇಷನ್ ಮರಿನೇ ನಿಮಗೆ ಒಂದು ಲೀಟ್ರ್ ಹಿಡ್ಕೊಂಡು ಎರಡು ಲೀಟ್ರ್, ಎರಡೂವರೆ, ಮೂರು ಲೀಟ್ರ್ ತನಕ ಹಾಲು ಹಿಂಡ್ತಾವ್ರಿ ಪರ್ ಡೇ.
ಪರ್ ಡೇ ರೀ?
ಪರ್ ಡೇ ಅಂದ್ರೆ ಒನ್ ಟೈಮ್.
ಒನ್
ಸೆಕೆಂಡ್ ಟೈಮ್ ಸಾಯಂಕಾಲ ನಿಮಗೆ ಒಂದು ಹಾಫ್ ಹಿಂಡ್ತೈತೆ, ಅರ್ಧ.
ಹ್ಞೂ
ದನಗಳದ್ದು
ಹಾಂ
ಸರ್, ಬೀಟಲ್ ಸೇಲ್ ಅದ್ರಿ ನಮ್ಮ ಬಿಜಾಪುರ ಮಾರ್ಕೆಟ್?
ಬೀಟಲ್ಗ ಸರ್ ಡಿಮಾಂಡ್ ಜಾಸ್ತಿ ಅದ, ಸಪ್ಲೈ ಕಡಿಮೆ ಅದ.
ಸಪ್ಲೈ ಕಡಿಮೆ.
ಹಾ,
ಇದು ಬೀಟಲ್ ಬಿಜಾಪುರ ಮಾರ್ಕೆಟ್ ಐತ್ರಿ ಇದು ಇಲ್ಲ?
ಯಾವುದು ಇನ್ನೂವರೆಗೂ ಸರ್ ಇದು ಪ್ರಾಣಿ ಸೋಜತ್ ಕೇಳ್ರಿ ಮಾಡ್ಬೋದು.
ಹ್ಞೂ
ಒಂದು ಫ್ಯಾಟಿಂಗ್ ಮಾಡ್ಬೋದು, ಒಂದು ಬ್ರೀಡಿಂಗ್ ಮಾಡ್ಬೋದು.
ಹ್ಞೂ
ಇದು ಎರಡು ಥರ ಬಿಸ್ನೆಸ್ ಅದ. ಅದು ನಿಮಗೆ ಬಿಟ್ಟಿದೆ ಯಾವ ಥರ ಮಾಡ್ತೀರ ಅನ್ನೋದು. ಈಗ ಆಮೇಲೆ ಲೋಕಲ್ನ್ಯಾಗು ವ್ಯತ್ಯಾಸ ಏನೈತಿ, ಬೀಟಲ್ನ್ಯಾಗ ಹೈಟೆಕ್ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ಅನ್ನೋದು ಕ್ವಶನ್ ರೇಸ್ ಮಾಡ್ಬೋದು ನೀವು.
ಹ್ಞೂ
ಹೈಟೆಕ್ ಮಾಡೋದ್ರಿಂದ ಏನಾಗ್ತದ್ರಿ, ಒಂದ್ ಒಂದು ಒಂದೇ ಪ್ಲಾಟ್ಫಾರ್ಮ್ನ್ಯಾಗ ನೀವು ಒಂದೇ ಛತ್ನ್ಯಾಗ ಎರಡು ಥರ ನೀವು ಮಾಡ್ಕೋಬಹುದು. ಒಂದು ಕೋಳಿ ಸಾಕಾಣಿಕೆ ಪ್ಲಸ್ ಕುರಿ ಸಾಕಾಣಿಕೆ ಅಥವಾ ಆಡು ಸಾಕಾಣಿಕೆ.
ಸರಿ ಸರ್. ಆರು. ಹ್ಞೂ
ಹಾಂ, ಇದ್ರನ್ಯಾಗ ನೀವು ಬಾಯ್ಲರ್ ಬಿಟ್ಟರೆ ನಡೆಯಲ್ಲ.
ಹೋ ಹೋ ಹೋ
ಹಾಂ, ಇದ್ರನ್ಯಾಗ ನೀವು ನಾಟಿ ಕೋಳಿನೇ ಬಿಡ್ಬೇಕು. ಒಂದನೇದು ನಾಟಿ ಕೋಳಿ ಹೆಂಗ್ರಿ, ನಾಟಿ ಕೋಳಿ ಪ್ರಜಾತಿ ಬಂದಿದ್ದು ಅದು ತಿಪ್ಪಿನಾಗೆ ಹುಡ್ಕ್ಯಾಡ್ ತಿನ್ನೋದೇ ಅದ್ರ ಜಾತಿ ಅದು.
ಜಾಸ್ತಿ. ಹ್ಞೂ
ಅದಕ್ಕೆ ನೀವು ಫೀಡ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಜೀರೋ ಫೀಡ್ ಮ್ಯಾಗ ನಿಮಗೆ ಇಲ್ಲಿ ನೀವು ನೋಡ್ಬೋದು, ಈಗ ಇವೆಲ್ಲಾನು ತಳಗ ತಿನ್ಕೋತೆ ಅದಾವ.
ಹ್ಞೂ
ಸೊ ಅದು ತಿಪ್ಪಿನಾಗ ಕೆದರ್ ತಿನ್ನೋ ಅಂತ ಜಾತಿ ಇರ್ತಾರ ಅದು.
ಹ್ಞೂ
ಅದ್ರ ಪಾಡಿಗೆ ಅದು ಮಾಡ್ತಿರ್ತದ. ಅದಕ್ಕೆ ನಾವು ಒಂದ್ ಬುಟ್ಟಿ ಮೇವು ಹಸಿರು ಮೇವು ಹಾಕಿದ್ರೆ ಸಾಕ್ರಿ ಅದು ತಿಂತದ. ಬೇಕಾದ್ರೆ ಮ್ಯಾಗಿಂದ ಎಲ್ಲ ನಿಮ್ಗೆ ಮ್ಯಾಲ ಹೇಳ್ತೀನಿ ಬರ್ರಿ.
ಹ್ಞೂ
ಇದು ಶೆಡ್ ಹೈಟೆಕ್ ಯಾಕೆ ಮಾಡಿದ್ವಿ ಅಂದ್ರೆ ಒಂದು ಸ್ಮೆಲ್ ಬರಲ್ಲ, ಎರಡನೇದು ಮೇಂಟೆನೆನ್ಸ್ ಕಡಿಮೆ, ಮೂರನೇದು ಹೆಂಗ್ರಿ ಅವನು ಆರೋಗ್ಯವಾಗಿ ಇರ್ತಾವ.
ಫೋಟೋ ತೆಗಿ ಟೈಮ್ ಕೊಡ್ತೀನಿ.
ಆಮೇಲೆ ಒಂದ್ ವಾರನಿಗೆ ಮರಿ ಸತ್ರಿ, ಹದಿನೈದು ದಿನದಾಗೆ ಮರಿ ಸತ್ರಿ ಅಂತಂತಾರ, ಕರೆಕ್ಟ್ ರೀ?
ಹ್ಮ್.
ಹ್ಮ್.
ಬಹಳಷ್ಟು ಮಂದಿ ನನಗೆ ಫೋನ್ ಹಚ್ತಾರ.
ಹ್ಮ್.
ಸೊ ಅದಕ್ಕ ಯಾಕೆ ಸಾಯ್ತದಪ್ಪ ಅಂದ್ರೆ, ಒಂದು ಆಡಿಗೆ ಹಾಲು ಇರಲ್ಲ ಒಂದೇದು,
ಹ್ಮ್.
ಅಥವಾ ಹೆಚ್ಚಿನ ಆಡ ಹಾಲು ಇರೋದ್ರಿಂದ ಹೆಚ್ಚಿಗೆ ಕುಡಿದ್ರೂ ಮಿಲ್ಕ್ ಇನ್ಫೆಕ್ಷನ್ ಆಗಿನೂ ಸಾಯ್ತೈತಿ ಎರಡನೇದು.
ಹ್ಮ್. ಹಾಂ. ಹ್ಮ್. This is the reason. ಹಾಂ.
ಹಾ, ಇದನ್ನು
ಹ್ಮ್. ಹ್ಮ್.
ಫೀಡಿಂಗ್ ಫೀಡಿಂಗ್
ಹ್ಞೂ, ಫೀಡಿಂಗ್.
ಸೊ ನಾವು ಏನ್ ಮಾಡ್ತೀವಿ ಇದರ್ನ್ಯಾಗ ಮತ್ತೊಂದು ಮೂರನೇ ಕ್ವಶನ್ ಏನಪ್ಪಾ ಅಂದ್ರ, ಕಂಟಿನ್ಯೂಸ್ ಆಗಿ ನಾವು ಇದು ಬ್ರೀಡ್ ಮಾಡತ್ತೀವ್ರಿ.
ಹ್ಞೂ.
ನಾ ನಿಮಗ್ ಮುಂಚೆನೆ ಹೇಳಿದೆ, ಏಳು ತಿಂಗಳಿಗೆ ನಮಗ್ ಒಂದು ಲಾಟ್ ಬೇಕು,
ಹ್ಮ್.
ಹ್ಮ್.
ಕರೆಕ್ಟ್ ರೀ? ಒಂದ್ ಬೀಡ್ ಕಂಟಿನ್ಯೂಸ್ ಆಗಿ ಮರಿ ತಾಯಿಗೆ ಬಿಡೋದ್ರಿಂದ ಏನಾಗ್ತದ್ರಿ, ತಾಯಿ ಏನ್ ಮಾಡ್ತಾಳ, ಮರಿ ಹಂಬಲಕ್ಕ ಮೂರ್ ಮೂರ್ ತಿಂಗಳ ತನ ಅದು ರಿಪೀಟ್ ಮಾಡ್ಕೋತ ಹೋಗ್ತದ, ಕಟ್ಟಲ್ಲ, ಕ್ರಾಸ್ ಹಾಕೋತ ಹೋಗ್ತೈತಿ.
ಹ್ಮ್.
ಕ್ರಾಸ್ ಮಾಡಿದ್ರು ಕಟ್ಟಲ್ಲ, ರಿಪೀಟ್ ಆಗ್ತೈತಿ.
ಹ್ಮ್. ಅದೇ ಹಾಲು ಉತ್ಪಾದನೆ.
ಏನ್ ಸರ, ಒಮ್ಮೆ ನೀವು ಈಗ ನನ್ನ ಕಡೆ ಈಗ ಎಷ್ಟ್ರಿ, ಹದಿನೈದು ಮರಿ ಹುಟ್ಟ್ಯಾವ.
ಹ್ಞೂ.
ಈಗ ಹದಿನೈದಕ್ಕೂ ಗೇಟ್ ಕುಲ್ಲ ಮಾಡಿಬಿಟ್ಟೆ ಅಂದ್ರ ಇದ್ರನ್ಯಾಗ ನಿಮಗೆ ಯಾವ್ದು ಕುಡಿತು ಯಾವ್ದು ಬಿಡ್ತು ಅನ್ನೋದು ಗೊತ್ತಾಗಲ್ಲ, ಮತ್ತೆ ಮರಿ ಆಟೋಮೆಟಿಕ್ ಆಗಿ ಸಾಯೋದೆ.
ಹ್ಞೂ.
ಮೋರ್ಟಾಲಿಟಿ ಜೀರೋ ರೇಷಿಯೋನ್ಯಾಗ ನೀವು ತರ್ಬೇಕಂದ್ರ ನಿಮ್ಗೆ ಒಂದ್ ತಾಸು ಇದ್ರನ್ಯಾಗ ಟೈಮ್ ಹೋಗ್ತದ. ಬಟ್ ಹಾಲು ಹಿಂಡಿ ಸಪ್ರೇಟ್ ಆಗಿ ಅದು ಎಷ್ಟು ಕೆಪಾಸಿಟಿ ಐತಿ, ಇವತ್ತಿಗೆ ಎರಡ್ ನೂರ ಐವತ್ತು ಎಮ್ ಎಲ್ ಕುಡಿಯೋ ಕೆಪಾಸಿಟಿ ಐತಿ. ಇನ್ನೊಂದು ಹದಿನೈದು ದಿವ್ಸ ಬಿಟ್ರ ಅಂದ್ರ ಮೂರ್ನೂರ್ ನಾಲ್ಕುನೂರ್ ಎಮ್ ಎಲ್ ಬರ್ತದ. ಇನ್ನೊಂದ್ ತಿಂಗಳು ಬಿಟ್ರ ಅಂದ್ರ ಅರ್ಧ ಲೀಟರ್ಗೆ ಬರ್ತದ. ಐದು ಎಮ್ ಎಲ್ ಅದಕ್ಕೆ ಹಾಕ್ಬಿಟ್ರಿ ಅಂದ್ರ ಸಾಯಂಕಾಲ ತನಕ ಮತ್ತೆ ರಿಟರ್ನ್ ನಿಮ್ದು ಹಾಲು ಕುಡಿತೈತಿ.
ಭಾರಿ.
ಯಾವ್ದು ಸತ್ತು ಯಾವ್ದು ಬಿಡ್ತು ಅನ್ನೋದು ತಲೆಯಾಗ ಟೆನ್ಷನ್ನೇ ಬೇಡ ನೀವು.
ಹ್ಮ್.
ಅದು ಒಂದು.
ಹ್ಮ್.
ಮತ್ತೊಂದು ಹೆಂಗ್ ಹೆಂಗ್ ದೊಡ್ಡದಾಗ್ತದ ತಾಯಿ, ಈಗ ಇನ್ ಕೇಸ್ ಮೂರ್ ತಿಂಗಳ ನಂತರ ಮರಿ ಹಾಲ್ ಕಡಿಮೆ ಹಾಕೋತ್ ಹೋಗಿರ್ತದ ತಾಯಿ,
ಹ್ಮ್.
ಹ್ಞೂ.
ಮರಿ ದೊಡ್ಡದ್ ಹಾಕೋತ್ ಹೋಗಿರ್ತದ, ಮರಿ ದೊಡ್ಡದ ತಾಯಿ ಅದು ಹೊಟ್ಟಿ ದೊಡ್ಡದಿರ್ತದ. ಅದು ಏನ್ ಮಾಡ್ತದ, ಗುದ್ದಾಕ್ ಚಾಲು ಮಾಡ್ತದ. ಮಳೆಗಾಲ ಆಗಂಟ್ಲೆ ಚಳಿಗಾಲ, ಚಳಿಗಾಲ ಆಗಂಟ್ಲೆ ಸಮರ್ ಸೀಸನ್ ಈ ತರ ಇರ್ತದೆ. ಸಮ್ಮರ್ಲಿಂದ ಒಮ್ಮೆನೆ ರೇನಿ ಸೀಸನ್ ಬರಂಟ್ಲೆ ಏನಾಗ್ತದ ರೀ, ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ ಅಥವಾ ಹಿಂಗ ಮೇವು ಅದು ಮೇವು ಮ್ಯಾಗ ಮಾವ ಕೊಡೋದ್ರಿಂದ, ಸಣ್ಣ ಸಣ್ಣ ಹುಳ ಕೊಡೋದ್ರಿಂದ ಫುಡ್ ಆ್ಯಂಡ್ ಮೌತ್ ಡಿಸೀಸ್ ಅಂತೀವಿ, F M D F M D ಬರೋ ಚಾನ್ಸಸ್ ಇರ್ತದ.
ಕಾಲ್ಬಾಯಿ ರೋಗ, F M D,
ಥಂಡಿನ್ಯಾಗ ನಿಮಗ ನೆಗಡಿ, ಕೆಮ್ಮ ಇವೆಲ್ಲ ಬರೋ Chances ಇರ್ತದೆ.
P P R.
P P R, E T, ಏಳು ವ್ಯಾಕ್ಸಿನೇಷನ್ ಅವರೇ ಭಾಳ ಇಂಪಾರ್ಟೆಂಟ್ ರೀ. ಏಳು ವ್ಯಾಕ್ಸಿನೇಷನ್ ಯಾವುದು, ಇ ಟಿ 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 ಎರಡು ಒಂದ್ರಾಗೆ ಬರ್ತದೆ. ಈಗ ಟಿಟ್ಯಾನಸ್ ಅಂತೀವಿ, ಹಾ, ಅಂದ್ರ ಕಾಲ್ ಅಕಳಾಸಿ ಹಿಂಗ್ ಉಳ್ಳಾಡ ಸಾಯ್ತಾವ ನೋಡಿರಿ,
ಹ್ಮ್.
ಹ್ಞೂ, ಟಿ ಟಿ.
ಅದು ಟಿ ಟಿ ರೀ.
ಹಾಂ ಹಾಂ.
So E T T T ಎರಡು ಒಂದ್ರಾಗೆ ಬಂದದ್ರಿ ಈಗ ಮಾರ್ಕೆಟ್ನ್ಯಾಗ. ಒಂದೇ ಸಿಂಗಲ್ ಡೋಸ್ನ್ಯಾಗ ಎರಡು ವ್ಯಾಕ್ಸಿನೇಷನ್ ಆಗ್ತಾವ. ಅದ್ರ ನಂತರ P P R, P P R ನೀವು ವರ್ಷಕ್ಕೆ ಒಮ್ಮೆ ಮಾಡಿದ್ರೆ ನಡೀತದ್ರಿ. ಆಮೇಲೆ E T T T P P R F M D ಮತ್ತು ಎಚ್ ಎಸ್ ಎರಡು ಒಂದ್ರಾಗೆ ಬಂದದ್ರಿ.
ಎಷ್ಟನೇ ತಿಂಗಳು ಕೊಡ್ಬೇಕ್ರಿ ಇವೆಲ್ಲ?
ಹಾ, ಮರಿಗೆ ವ್ಯಾಕ್ಸಿನೇಷನ್ ಮಾಡ್ಲಿಕ್ಕೆ ಬರಲ್ಲ ಸರ್.
ಯಾವ ಇವು ಯಾವ್ಯಾವ
ಹ್ಞೂ.
ಬರಲ್ಲ ಬರಲ್ಲ ಅದಕ್ಕೆ.
ಯಾಕಂದ್ರ ಸಿಕ್ಸ್ ಮಂತ್ಸ್ ಅಬೋವ್ ಇದ್ದಿದ್ದಕ್ಕೆ ಮಾತ್ರ ವ್ಯಾಕ್ಸಿನೇಷನ್ ಮಾಡ್ಲಿಕ್ಕೆ ಬರ್ತದ.
ಹ್ಞೂ.
ಹ್ಮ್.
ಫಾರ್ ಎಕ್ಸಾಂಪಲ್, ಈಗ ನಾವು ಕೊರೋನಾ ಬಂತು, ಎಲ್ಲಾರು ನಾವು ವ್ಯಾಕ್ಸಿನೇಷನ್ ತಗೊಂಡಿವಿ, ಸಣ್ಣ ಮಕ್ಕಳಿಗೆ ಯಾರು ವ್ಯಾಕ್ಸಿನೇಷನ್ ಕೊಡ್ಲಿಲ್ಲ. ಸೇಮ್ ಇದ್ರಾಗೂ ಹಂಗೆ ರೀ, ಆರು ತಿಂಗಳ ಮೇಲ್ಪಟ್ಟ ಮರಿಗಳಿಗೆ ಮಾತ್ರ ವ್ಯಾಕ್ಸಿನೇಷನ್ ಮಾಡ್ಲಿಕ್ಕೆ ಬರ್ತದೆ.
ಹ್ಞೂ.
ಕೆಲವು ಸಬ್ಕಟ್ ಇರ್ತಾವ, ಕೆಲವು ಇಂಟ್ರಾಮಸ್ಕುಲರ್ ಇರ್ತಾವ. ಸಬ್ಕಟ್ ಅಂದ್ರ ಚರ್ಮನ್ಯಾಗ ಕೊಡೋದು,
ಹ್ಮ್ ಹ್ಮ್. ಆರ್
ಇಂಟ್ರಾಮಸ್ಕುಲರ್.
ಮರಿ
ಇವು ಬೇರೆ.
ಯಾವ ಮರಿ ಇಲ್ಲಿ ನೋಡಿ, ಇವು ಮೂರು ತಿಂಗಳಾಗಿದ್ದಂಗೆ ಕಾಣಿಸ್ತೇವೆ ನೋಡ. ಇವು ಮೂರು ತಿಂಗಳು ಆಗಿದ್ದು.
ಸಡ್ಡು ಭಾರಿ ದೊಡ್ಡ ಬಂದಿದೆ ನೋಡಿ.
ಏನ ಹೆಚ್ಚಿಗೆ ಮಾಡ್ಯಾನ. ಎರಡು ಕೋಳಿ ನೋಡಿ, ಎರಡು ಹುಂಜ ಬಂದ ಇನ್ನೊಂದು ಕೇಳ ಹೊರ ಬಾ ಬಾ ಹುಂಜಾನ ಹೋಗ್.
ಏನು ಅವ್ರು ಇದ್ರೊಳಗೆ ಬಂದು ಸ್ವಲ್ಪ ಗೊತ್ತಿರ್ತೈತೆ, ಕನ್ಸ್ಟ್ರಕ್ಷನ್ ಮಾಡಿ ಔಷಧ ಗುಳಿಗೆ ಕೊಡ್ತಾರೆ ಅವರು. ನೀವು ಎಷ್ಟು ತಿಂಗಳು ಎಷ್ಟು ಮರಿ ಇದನ್ನ ಹಾಕ್ರಿ, ಇದನ್ನ ಹಾಕ್ರಿ ಅಂತ ಅವರೆಲ್ಲ ಸೊಲ್ಯೂಷನ್ ಕೊಡ್ತಿರ್ತಾರೆ. ಸರ್ಕಾರ ನೀವು ದವಾ.
ಅಲ್ಲ, ನೀವು ನೋಡಲ್ಲಿ ಗೌಡ,
ಎಷ್ಟು ಎಷ್ಟು ಉದ್ದ ನೋಡೋಕೆ.
ಅವು ಬೇರೆ ಬೇರೆ ಮಾಡ್ಯಾರ ನೋಡ್ ಗೌಡ, ಮರಿ ಬೇರೆ ಎಲ್ಲ. ಗುರು ಮರ ಫೋಟೋ ತಗೊಬರತ್ತ ಮೊದ್ಲೇ ಗೌಡ.
ಬೇಡ ತಗೊಳ್ಳೋರು.